ನಮಸ್ಕಾರ, ದಿನ ಸಮಾಚಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನದ ಬೆಳವಣಿಗೆಗಳನ್ನ ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮೊದಲನೇದಾಗಿ ದಿನ ಸಮಾಚಾರದ ಭಾಗವಾಗಿ ಇವತ್ತು ಧರ್ಮಸ್ಥಳ ಪ್ರಕರಣದಲ್ಲಿ ಸೌಜನ್ಯ ಪರವಾಗಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಕಳೆದ ಕೆಲವು ದಿನಗಳ ಹಿಂದೆ ಪುತ್ತೂರು ಸಹಾಯಕ ಆಯುಕ್ತೆ ಸ್ಟೆಲ್ಲಾ ವರ್ಗೀಸ್ ಅವರು ಒಂದು ವರ್ಷಗಳ ಅವಧಿಗೆ ಅವರನ್ನ ಗಡಿಪಾರು ಮಾಡಿ ಆದೇಶವನ್ನ ಹೊರಡಿಸಿದ್ರು. ರಾಯಚೂರು ಜಿಲ್ಲೆ ಮಾನ್ವಿಗೆ ಅವರನ್ನ ಗಡಿಪಾರು ಮಾಡಲಾಗಿತ್ತು. ಅದಕ್ಕಿಂತ ಮುಂಚೆ ಎಸ್ಐಟಿ ಅಧಿಕಾರಿಗಳು ಅವರ ಮನೆಗೆ ತೆರಳಿ ಪರಿಶೀಲನೆ ನಡೆಸುವ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಒಂದು ಶಸ್ತ್ರಾಸ್ತ್ರ ಸಿಕ್ಕಿತ್ತು. ಇದನ್ನ ಅಕ್ರಮ ಅಂತ ಕರೆಯಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಅವರನ್ನ ತನಿಖೆಗಾಗಿ ಕರೆಯಲಾಗಿತ್ತು. ನೋಟಿಸ್ಗಳ ಮೇಲೆ ನೋಟಿಸ್ಗಳನ್ನ ಅವರ ಮನೆಗೆ ಅಂಟಿಸಲಾಗಿತ್ತು. ಆದ್ರೆ ಅವರು ತನಿಖೆಗೆ ಹಾಜರಾಗಿರ್ಲಿಲ್ಲ. ಅವರು ಒಂದ್ ವೇಳೆ ಏನಾದ್ರು ಸಿಕ್ಕಿದ್ರೆ ಅವರನ್ನ ತೆಗೆದು ಕರೆದುಕೊಂಡು ಹೋಗಿ ಆ ರಾಯಚೂರಿನ ಮಾನ್ವಿಗೆ ಬಿಡಲಾಗತ್ತೆ ಅನ್ನೋ ಮಾಹಿತಿ ಇತ್ತು. ಆದ್ರೆ ಇದನ್ನ ಪ್ರಶ್ನಿಸಿ ಅವರು ಕೋರ್ಟ್ ಮೊರೆ ಹೋಗ್ಬೋದು ಅಂತ ಆದೇಶದಲ್ಲೂ ಕೂಡ ಉಲ್ಲೇಖ ಆಗಿತ್ತು. ಮತ್ತು ತಜ್ಞ ಎಲ್ಲ ವಕೀಲರು ಹೇಳ್ತಿದ್ದಿದ್ದು ಏನು ಅಂತ ಅಂದ್ರೆ, ಈ ಆದೇಶವನ್ನ ಅವರು ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಮೊರೆ ಹೋಗ್ಬೋದು, ಹೈಕೋರ್ಟ್ ಅದಕ್ಕೆ ತಡೆ ನೀಡತ್ತೆ ಅಂತ. ಅದರಂತೆನೆ ಮಹೇಶ್ ಶೆಟ್ಟಿ ತಿಮರೋಡಿ ಪರ ವಕೀಲರು ಹೈಕೋರ್ಟ್ ಮೊರೆ ಹೋಗಿದ್ರು. ಇದನ್ನ ಸದ್ಯಕ್ಕೆ ಅರ್ಜಿ ವಿಚಾರಣೆ ಮುಗಿಯೋವರೆಗೆ ಪೂರ್ಣ ಪ್ರಮಾಣದಲ್ಲಿ ಈ ಒಂದು ಆದೇಶವನ್ನ ತಡೆ ಹಿಡಿಬೇಕು ಅಂತ ಅರ್ಜಿಯಲ್ಲಿ ವಾದ ಮಾಡಲಾಗಿತ್ತು. ವಾದ ಮತ್ತು ಪ್ರತಿವಾದವನ್ನ ಆಲಿಸಿದ ರಜಾಕಾಲೀನ ಏಕಸದಸ್ಯರ ಹೈಕೋರ್ಟ್ ಪೀಠ ಪುಣಚ ನ್ಯಾಯಮೂರ್ತಿ ಪುಣಚ ಅವರ ನೇತೃತ್ವದ ಏಕಸದಸ್ಯ ಪೀಠ ತಡೆಯಾಜ್ಞೆಯನ್ನ, ಮಧ್ಯಂತರ ತಡೆಯಾಜ್ಞೆಯನ್ನ ಈ ಆದೇಶಕ್ಕೆ ನೀಡಿದೆ. ಇದರಿಂದ ಸದ್ಯಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ರಿಲೀಫ್ ಸಿಕ್ಕಂತಾಗಿದೆ. ಈಗ ಅವರು ವಿಚಾರಣೆಗೆ ಹಾಜರಾಗ್ತಾರ ಅನ್ನೋದನ್ನ ಶಸ್ತ್ರಾಸ್ತ್ರ ಸಿಕ್ಕಿರೋ ಸಂಬಂಧಪಟ್ಟಂತೆ ಪೊಲೀಸರು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಆ ವಿಚಾರಣೆಗೆ ಹಾಜರಾಗ್ತಾರಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಸದ್ಯಕ್ಕೆ ಒಂದು ಹಂತಕ್ಕೆ ಅವರಿಗೆ ಈ ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ ಹೋಗೋದು, ತನ್ನ ಕಾರ್ಯಕ್ಷೇತ್ರವನ್ನ ಬಿಟ್ಟು ಹೋಗೋದು ತಪ್ಪಿದೆ. ಹಾಗಂತ ಇದು ಪೂರ್ಣ ಪ್ರಮಾಣದಲ್ಲ, ಮತ್ತೆ ಅರ್ಜಿ ವಿಚಾರಣೆ ಮತ್ತೆ ನಡೆಯುತ್ತೆ. ಅರ್ಜಿ ವಿಚಾರಣೆಯನ್ನ ಪೂರ್ಣ ಪ್ರಮಾಣದಲ್ಲಿ ಮಾಡಿದ ನಂತರದಲ್ಲಿ ಹೈಕೋರ್ಟ್ ಏಕಸದಸ್ಯ ಪೀಠ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಳಲಿದೆ. ಅಲ್ಲಿ ಅಲ್ಲಿ ತನಕ ತಾತ್ಕಾಲಿಕ ರಿಲೀಫ್ ಅಂತೂ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಸಿಕ್ಕಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಲ್ಲಿಂದ ಹೊರಟೇ ಬಿಟ್ರು, ಅವರು ಹೋಗೇ ಹೋಗ್ತಾರೆ, ಈ ತರದೆಲ್ಲ ಹೋಯ್ತು. ಆದ್ರೆ ಅದಕ್ಕೆ ತಡೆಯನ್ನ ತೆಗೆದುಕೊಂಡು ಬರಲಾಗಿದೆ. ಅವರ ಮೇಲೆ ಮೂವತ್ತೆರಡು ಪ್ರಕರಣಗಳು ದಾಖಲಾಗಿದೆ. ಇತ್ತೀಚೆಗೆ ಕೆಲವು ಪ್ರಕರಣಗಳು ಅವರ ವಿರುದ್ಧ ದಾಖಲಾಗಿತ್ತು ಮತ್ತು ಈ ಹಿಂದಿನ ಬೆಳ್ತಂಗಡಿ, ಧರ್ಮಸ್ಥಳ, ಉಜಿರೆ ವ್ಯಾಪ್ತಿಯಲ್ಲಿ ಅವರ ವಿರುದ್ಧ ಪ್ರಕರಣಗಳು ದಾಖಲಾಗಿದೆ. ಹೆಚ್ಚಿನವು ಇದೇ ಪ್ರಕರಣಗಳಂದ್ರೆ ಹಿಂದುತ್ವಕ್ಕೆ ಸಂಬಂಧಪಟ್ಟಿತ್ತು ಮತ್ತು ಸೌಜನ್ಯ ಹೋರಾಟ ಮತ್ತು ಆ ಹಿನ್ನೆಲೆಯಲ್ಲಿ ಹಾಕಿಸ್ಕೊಂಡ ಪ್ರಕರಣಗಳು ಅಂತ ತಿಳಿದು ಬರ್ತಿದೆ. ಅದರಲ್ಲಿ ಅಕ್ರಮ ಶಸ್ತ್ರಾಸ್ತ್ರ ಪ್ರಕರಣ ಕೂಡ ಸೇರಿದೆ. ಒಟ್ಟು ಮೂವತ್ತೆರಡು ಪ್ರಕರಣಗಳು ಅವರ ವಿರುದ್ಧ ದಾಖಲಾಗಿದೆ. ಈ ಹಿಂದೆ ಕೆಲವು ತಿಂಗಳ ಹಿಂದೆ ಈ ಭಾಗದಲ್ಲಿ ಅಂದ್ರೆ ಕರಾವಳಿ ಮಂಗಳೂರು ಭಾಗದಲ್ಲಿ ಕೋಮು ಸಂಘರ್ಷವನ್ನ ತಪ್ಪಿಸೋದಕ್ಕೆ ಮತ್ತು ಶಾಂತಿಯನ್ನ ನೆಲೆಸೋದಕ್ಕೆ ಅಂತಾನೆ ಹಲವು ಮಂದಿಯನ್ನ, ಎರಡು ಧರ್ಮದವರನ್ನ ಅಂದ್ರೆ ಮುಸ್ಲಿಂ ಮತ್ತು ಹಿಂದೂ ಧರ್ಮದ ಕೆಲವು ಕಟ್ಟರ್ ಮತ್ತು ಮೂಲಭೂತವಾದಿಗಳು, ಹೋರಾಟಗಾರರು ಅಂತ ಅವರಿಗೆ ಅವ್ರು ಹೇಳ್ಕೊಳ್ತಿರೋರು, ಇಂಥವರ ಎಲ್ಲರನ್ನ ಯಾರ್ಯಾರ ಮೇಲೆ ಪ್ರಕರಣ ದಾಖಲಾಗಿದೆಯೋ ಅಂಥವರನ್ನ ಗಡಿಪಾರು ಮಾಡಿ ಆದೇಶ ಮಾಡಲಾಗಿತ್ತು. ಕೆಲವರು ತಡೆಯಾಜ್ಞೆಯನ್ನ ತಂದ್ಕೊಂಡಿದ್ದಾರೆ. ಆ ಸಮಯದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಯಾಕೆ ಗಡಿಪಾರು ಮಾಡ್ಲಾಗ್ಲಿಲ್ಲ ಅಂತ ಕೆಲವರು ಕೇಳಿದ್ರು. ಈಗ ಅವರನ್ನ ಗಡಿಪಾರು ಮಾಡಲಾಗಿದೆ. ಆ ಮುಖಾಂತರವಾಗಿ ಹೋರಾಟವನ್ನ ಒಂದು ಹಂತಕ್ಕೆ ತಣ್ಣಗಾಗಿಸಬಹುದು ಅನ್ನೋ ಆಲೋಚನೆ ಇದೆ ಅಂತ ಅವರ ಪರ ಹೋರಾಟಗಾರರು ಹೇಳ್ತಿದ್ದಾರೆ. ಅದು ಸಾಧ್ಯ ಆಗೋದಿಲ್ಲ ಅನ್ನೋದು ಕೂಡ ಅವರ ಮಾತಾಗಿದೆ. ಈ ನಡುವೆ ಕಳೆದ ಕೆಲವು ದಿನಗಳ ಹಿಂದೆ ಬಂಗ್ಲೆಗುಡ್ಡದಲ್ಲಿ ನಾವು ನೋಡಿರುವಂತೆ ಏಳಕ್ಕಿಂತ ಹೆಚ್ಚು ಅಸ್ಥಿ ಪಂಜರಗಳು ಸಿಕ್ಕಿತ್ತು. ಎಸ್ I T ಅದನ್ನ ಅವಶೇಷಗಳನ್ನ ಪತ್ತೆ ಹಚ್ಚಿ ಅದನ್ನ ಸಂರಕ್ಷಿಸಿ ಎಫ್ ಎಸ್ ಎಲ್ ಗೆ ಕಳಿಸಿದೆ. ಅದರಲ್ಲಿ ಎರಡು ಬಹುತೇಕ ಅಸ್ಥಿ ಪಂಜರಗಳ ಗುರುತು ಪತ್ತೆಯಾಗಿದೆ. ಅಲ್ಲಿ ಸಿಕ್ಕಂತ I D card ಮುಖಾಂತರವಾಗಿ ಅವರ ಕುಟುಂಬಸ್ಥರನ್ನ ಕರೆಸಿ, ಒಂದು ಮಡಿಕೇರಿ ಭಾಗದ ಯು ಬಿ ಅಯ್ಯಪ್ಪ ಅನ್ನೋರು, ಇನ್ನೊಂದು ತುಮಕೂರಿನ ಆದಿಶೇಷ ನಾರಾಯಣ ಅನ್ನುವಂತಹ ವ್ಯಕ್ತಿ, ಇಬ್ಬರ ಕುಟುಂಬದವರನ್ನ ಕರೆಸಿ ಮಾತನಾಡಿದ್ದಾರೆ. ಇನ್ನು ಡಿ ಎನ್ ಎ ಪರೀಕ್ಷೆ ಆಗ್ಬೇಕಿದೆ. ಇನ್ನುಳಿದಂತೆ ಎಸ್ I T ಅದಕ್ಕೆ ಯಾರ್ದಿರಬಹುದು ಅಥವಾ ಯಾರು ಕಾಣೆಯಾಗಿದ್ದಾರೆ, ಎಲ್ಲಿ ನಾಪತ್ತೆ ಪ್ರಕರಣ ದಾಖಲಾಗಿದೆ, ಇದೆಲ್ಲವನ್ನ ವಿಚಾರಣೆಗೆ ಒಳಪಡಿಸ್ತಾ ಇದೆ. ಇವತ್ತು ಒಂದು ಬಹಳ ದೊಡ್ಡ ಬೆಳವಣಿಗೆ ಆಗಿದೆ. ಇದೇ ಬಂಗ್ಲೆಗುಡ್ಡೆ ಪ್ರದೇಶಕ್ಕೆ ಮತ್ತೆ ಎಸ್ I T ಅಧಿಕಾರಿಗಳು ಪಿ ಡಬ್ಲ್ಯೂ ಡಿ ಎಂಜಿನಿಯರ್ ಅನ್ನ ಕರೆದುಕೊಂಡು ಅಲ್ಲಿ ಪರಿಶೀಲನೆ ನಡೆಸಿದ್ದಾರೆ. ಈಗ ಒಂದು ಅನುಮಾನ ಇದೆ, ಮತ್ತೇನಾದ್ರೂ ಉತ್ಖನನವನ್ನ ಮಾಡ್ತಾರಾ ಅಥವಾ ಮತ್ತೇನಾದ್ರೂ ಮಹತ್ವದ ದಾಖಲೆಗಳು ಸಿಕ್ಕಿದೆಯಾ, ಮಹತ್ವದ ಅಂಶಗಳು, ಸುಳಿವು, ಸಾಕ್ಷ್ಯ ಏನಾದ್ರೂ ಎಸ್ I ಟಿಗೆ ಸಿಕ್ಕಿದೆಯಾ ಅನ್ನೋ ಒಂದು ಅನುಮಾನ ಕಾಡ್ತಿದೆ. ಯಾಕೆಂದ್ರೆ ಇವತ್ತು ಮತ್ತೆ ಆ ಪ್ರದೇಶದಲ್ಲಿ ರೌಂಡ್ಸ್ ಹಾಕಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ. ನಿಖರ ಕಾರಣ ತಿಳಿದು ಬಂದಿಲ್ಲ, ಆದ್ರೆ ಹೋಗಿರ್ತಾರೆ ಅಂತಂದ್ರೆ ಏನಾದ್ರೂ ಒಂದು ಕಾರಣ ಇದ್ದೇ ಇರತ್ತೆ. ಈ ನಡುವೆ ಇಲ್ಲಿ ತನಕ ಎಸ್ I T ಕಳೆದ ಎರಡು ತಿಂಗಳಿಂದ ಬಹುತೇಕವಾಗಿ ವಿಚಾರಣೆ, ತನಿಖೆ ಎಲ್ಲವನ್ನ ನಡೆಸ್ತಾ ಇದ್ರು. ಯಾವುದೇ ಒಂದು ಮಾಹಿತಿಯನ್ನ ಬಹಿರಂಗವಾಗಿ ಹೇಳಿಲ್ಲ ಮತ್ತು ಎಲ್ಲೂ ಬಹುತೇಕ ಸೋರಿಕೆ ಆಗದಂತೆ ಅದು ನೋಡ್ಕೊಂಡಿದೆ. ಈ ಹಂತದಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಅಂದ್ರೆ ಬಯಲಾಗಿದೆ, ಸತ್ಯ ಬಯಲಾಗಿದೆ ಎಸ್ I T ಇಂದ ಅಂತ. ಇದಕ್ಕೂ ಕೂಡ ಕೆಲವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಅವ್ರು ಹೇಗೆ ಹೇಳ್ತಾರೆ, ಎಸ್ I T ಯಾವುದೇ ಅಂಶವನ್ನ ಬಹಿರಂಗವಾಗಿ ಇಲ್ಲಿ ತನಕ ಹೇಳಿಲ್ಲ, ಸರ್ಕಾರವೂ ಹೇಳಿಲ್ಲ. ಹಾಗಿರುವಾಗ ಅವರಿಗೆ ಒಂದ್ ಕ್ಲೀನ್ ಚಿಟ್ ಅನ್ನ ಕೊಟ್ಟೋರು ಯಾರು ಅನ್ನೋ ಬಹಳ ದೊಡ್ಡ ಪ್ರಶ್ನೆ ಬರುತ್ತೆ. ಈ ಕ್ಲೀನ್ ಚಿಟ್ ಅನ್ನ ಅವರಿಗೆ ಅವರೇ ಕೊಟ್ಕೊಂಡ್ರ ಅಥವಾ ಏನಾದ್ರೂ ಒಳಗೆ ನಡೀತಿರುವಂತ ತನಿಖೆ ಅವರಿಗೆ ಮಾಹಿತಿ ಏನಾದ್ರೂ ಸೋರಿಕೆ ಆಗಿದೆ, ಈ ಎಲ್ಲ ಪ್ರಶ್ನೆಗಳಿದೆ. ಈ ನಡುವೆ ಇವತ್ತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಈ ತನಿಖೆಯನ್ನು ಪೂರ್ಣಗೊಳಿಸಿ ಅಂತ ಸರ್ಕಾರ ಎಸ್ I ಟಿಗೆ ಒಂದು ನಿರ್ದೇಶನವನ್ನ ಕೊಟ್ಟಿದೆ ಅಂತ. ಎಸ್ I T ಯಾವೆಲ್ಲ ಪ್ರಕರಣಗಳ ಒಂದ್ ತಾರ್ಕಿಕ ಅಂತ್ಯದ ಕಡೆಗೆ ಹೋಗತ್ತೆ ಅಂತ ಗೊತ್ತಿಲ್ಲ. ಅವಶೇಷಗಳು ಸಿಕ್ಕಿದೆ, ಅದನ್ನ ಮಾಡುತ್ತಾ ಅಥವಾ ಚಿನ್ನಯ್ಯನ ಹೇಳಿಕೆಯನ್ನ ಆಧರಿಸಿ ಪ್ರಕರಣ ದಾಖಲಾಗಿತ್ತು ಅದಕ್ಕೆ ಮಾತ್ರ ಒಂದು ತಾರ್ಕಿಕ ಅಂತ್ಯವನ್ನ ಹಾಡುತ್ತಾ, ಇವೆಲ್ಲವೂ ಕೂಡ ಇನ್ನು ಸ್ಪಷ್ಟ ಆಗ್ಬೇಕಿದೆ. ಆದ್ರೆ ನಮಗಿರೋ ಮಾಹಿತಿಯ ಮೂಲಗಳನ್ನ ಆಧರಿಸಿ ಹೇಳೋದಾದ್ರೆ ಚಿನ್ನಯ್ಯ ಅಂದ್ರೆ ಷಡ್ಯಂತ್ರ ಮಾಡಿದ್ದಾನೆ ಅಂತ ಎಲ್ಲೂ ಕೂಡ ಎಸ್ I T ಹೇಳಿಲ್ಲ, ಆ ಬಗ್ಗೆ ತನಿಖೆಯನ್ನು ನಡೆಸಿಲ್ಲ. ಹೊಸ ತನಿಖೆಯನ್ನು ಕೂಡ ನಡೆಸೋದ್ರೆ ಅಂದ್ರೆ ಅದನ್ನ ನಡೆಸೋದಕ್ಕೂ ಕೂಡ ಸಾಧ್ಯ ಆಗತ್ತೆ ಅಂತ ಬ್ಯಾಂಗ್ಳೂರ್ ಪೋಸ್ಟ್ ವರದಿ ಹೇಳ್ತಿದೆ. ಆದ್ರೆ ಪ್ರಕರಣ ಆರಂಭ ಆದಾಗಿನಿಂದ ಬ್ಯಾಂಗ್ಳೂರ್ ಪೋಸ್ಟ್ ಒಂದು ಸೋರ್ಸ್ ಅನ್ನ ಇಟ್ಕೊಂಡು, ಬಹುತೇಕ ಎಸ್ I T ಒಳಗಿನ ಸೋರ್ಸ್ ಅನ್ನ ಇಟ್ಕೊಂಡು ಅದು ವರದಿಯನ್ನ ಮಾಡ್ತಿದೆ. ಅದರ ವರದಿಯನ್ನ ಆಧರಿಸಿ ಹೇಳೋದಾದ್ರೆ ಈಗ ಚಿನ್ನಯ್ಯನ ಹೇಳಿಕೆಯನ್ನ ಷಡ್ಯಂತ್ರ ಅಂತ ಎಲ್ಲೂ ಕೂಡ ಎಸ್ I T ಪರಿಗಣಿಸಿಲ್ಲ. ಅದನ್ನ ಪರ್ಚುರಿ ಅಂದ್ರೆ ಸುಳ್ಳು ಹೇಳಿಕೆ ಅಂತ ಮಾತ್ರ ಅದನ್ನ ಪರಿಗಣಿಸಿ ಆ ನಿಟ್ಟಿನಲ್ಲಿ ಅದು ತನಿಖೆಯನ್ನ ನಡೆಸಿದೆ ಅಂತ. ಒಂದ್ ವೇಳೆ ಆತ ಸುಳ್ಳು ಹೇಳಿದೆ ಆದ್ರೆ, ಅಂದ್ರೆ ಪದೇ ಪದೇ ಆತ ಸುಳ್ಳು ಹೇಳಿದ್ದಾನೆ. ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಬಂದ ಸಂದರ್ಭದಲ್ಲಿ ಬಹಳ ದೊಡ್ಡ ಮಾತುಗಳನ್ನ ಆತ ಆಡಿದ್ದಾನೆ, ಅನೇಕರ ಮೇಲೆ ಆರೋಪ ಮಾಡಿದ್ದಾನೆ, ಅತ್ಯಂತ ಭೀಕರವಾದಂತ ಕೆಲವು ಕತೆಗಳನ್ನ ಹೇಳಿದ್ದಾನೆ. ಅದ್ರ ಕಥೆಯನ್ನ ವಾಸ್ತವನ ಅನ್ನೋ ತರ ಅಂತ್ಯಕ್ಕೆ ಅದೊಂದು ತರ್ಕವನ್ನ ಭೇದಿಸುವಂತ ಕೆಲಸ ಎಸ್ I T ಇಂದ ಆಗ್ಬೇಕಾಗತ್ತೆ. ಆ ನಂತರ ಆತ ಮಾಧ್ಯಮಗಳ ಮುಂದೆ ಹೇಳಿದ್ದು ನೂರಾರು ಶವಗಳನ್ನ ಹೂತ್ ಹಾಕಿದ್ದೀನಿ ಅಂತ. ಅದು ಸುಳ್ಳು ಅಂತ ಆದ್ರೆ ಆತ ಯಾವ ಸತ್ಯವನ್ನ ಮುಚ್ಚಿಟ್ಟ, ಈ ಎಲ್ಲವೂ ಬರುತ್ತೆ. ಅಂದ್ರೆ ಆತ ಎಲ್ಲೋ ಒಂದ್ ಕಡೆ ಸುಳ್ಳು ಹೇಳಿರೋದಂತೂ ನಿಜ. ಒಂದು ಮೊದಲಿಗೆ ಹೇಳಿರ್ತಾನೆ ಅಥವಾ ಈಗ ಹೇಳಿರ್ತಾನೆ, ಎರಡರಲ್ಲಿ ಒಂದ್ ಕಡೆ ಆತ ಸುಳ್ಳು ಹೇಳ್ತಿರೋದಂತೂ ನಿಜ. ಹಾಗಾಗಿ ಸುಳ್ಳು ಹೇಳಿಕೆಯನ್ನ ಆಧರಿಸಿನೇ ಆತನ ವಿರುದ್ಧ ವಿಚಾರಣೆ ಮತ್ತು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೆ ಸಿದ್ಧತೆಯನ್ನ ನಡೆಸಿದ್ದಾರೆ. ಆದ್ರೆ ಇಲ್ಲಿ ತನಕ ಯಾವುದೇ ವರದಿಯನ್ನ ಎಸ್ ಐ ಟಿ ಸರ್ಕಾರಕ್ಕಾಗ್ಲಿ ಅಥವಾ ನ್ಯಾಯಾಲಯಕ್ಕಾಗ್ಲಿ ಇಲ್ಲಿ ತನಕ ಸಲ್ಲಿಕೆ ಮಾಡಿಲ್ಲ. ಮಾಧ್ಯಮಗಳಿಗೂ ಅದು ಸೋರಿಕೆಯನ್ನ ಮಾಡಿಲ್ಲ. ಎಲ್ಲವೂ ಕೂಡ ಊಹಾಪೋಹ. ಇದೆಲ್ಲದಕ್ಕೂ ಅಂತಿಮ ಸಿಗಬೇಕು ಅಂತ ಅಂತ್ಯ ಹಾಡ್ಬೇಕು ಅಂತಂದ್ರೆ ಅದು ಎಸ್ ಐ ಟಿ ತನಿಖೆ ಮುಖಾಂತರವೇ ಆಗ್ಬೇಕು. ಅದಕ್ಕೆ ಸ್ವಲ್ಪ ದಿನ ಕಾಯ್ಬೇಕಾಗುತ್ತೆ. ಗೃಹ ಮಂತ್ರಿಗಳ ಮಾತನ್ನ ಕೇಳ್ತಿದ್ರೆ ಆದಷ್ಟು ಶೀಘ್ರದಲ್ಲಿ ಇದಕ್ಕೊಂದು ಇತಿಶ್ರೀಯನ್ನ ಎಸ್ ಐ ಟಿ ಹಾಡಬಹುದು ಅಂತ ಅನ್ಸುತ್ತೆ. ಅದು ಕ್ಲೀನ್ ಚಿಟ್, ಷಡ್ಯಂತ್ರನ, ಸುಳ್ಳಾರೋಪಣ ಎಲ್ಲವೂ ಕೂಡ ಬಯಲಾಗತ್ತೆ. ಆದ್ರೆ ಸೌಜನ್ಯ ಪರವಾದ ಹೋರಾಟ ಮತ್ತು ಆಕೆಗೆ ನ್ಯಾಯ ಸಿಗಬೇಕು ಅಂತ ನಡೀತಿರೋ ವರ್ಷಗಳ ದಶಕಗಳ ಹೋರಾಟ ನೆನೆಗುದಿಗೆ ಬೀಳತ್ತೆ ಅನ್ನೋದು ಬಹುತೇಕ ಸುಳ್ಳು. ಯಾಕೆಂದ್ರೆ ಹೋರಾಟಗಾರರು ಇನ್ನೂ ಕೂಡ ಬಹಳ ಆತ್ಮವಿಶ್ವಾಸದಲ್ಲಿದ್ದಾರೆ, ಅದೇ ಕಾನ್ಫಿಡೆನ್ಸ್ ಇದೆ ಮತ್ತು ಅದೇ ಇಚ್ಛಾಶಕ್ತಿ ಇದೆ. ಒಂದು ವರ್ಷ ಹೊರಗಡೆ ಹೋಗಿ ಬಂದ್ರೂ ಕೂಡ ನಾವು ಹೋರಾಟವನ್ನ ನಡೆಸ್ತೀವಿ ಅನ್ನೋ ಒಂದು ವಿಶ್ವಾಸ ಅವರಲ್ಲಿದೆ. ಹಾಗಾಗಿ ಸೌಜನ್ಯ ಕುರಿತಾದ ಹೋರಾಟ ಮುಗಿಯೋದಕ್ಕೆ ಸಾಧ್ಯನೇ ಇಲ್ಲ.